ರು ಹಾಗೆ ಇಲ್ಲಿ ನೋವಾದಂಥ ವಿಷಯ ಏನು ಅಂದರೆ ಇಡೀ ನಮ್ಮ ತಾಲೂಕಲ್ಲಿರುವಂಥ ಕಾರ್ಮಿಕರು ಇವತ್ತು ನಮಗೆ ತುಂಬ ಜನ ನಮಗೋಸ್ಕರ ಕಷ್ಟಪಟ್ಟು ರಕ್ತ ಸುರಿದು ನಮ್ಮ ಹಕ್ಕುಗಳನ್ನು ಪಡೆದುಕೊಟ್ಟಂತ ಅವರಿಗೆ ಒಂದು ದಿನ ಸಪ ನಾವು ಸಮರ್ಪಣೆ ಮಾಡುವಂಥ ದಿನ ಇವತ್ತು ಆದರೆ ಇಡೀ ತಾಲೂಕಿಗೆ ನಾವು ಎಲ್ರಿಗೂ ಮಾಹಿತಿ ಕೊಟ್ಟಿದ್ದೀವಿ ಹಾಗೇನೆ ಎಲ್ಲರೂ ಬರಬೇಕು ಅಂತ ಹೇಳಿದ್ವಿ ಆದರೆ ಯಾರು ಬಂದಿಲ್ಲ ಅದೇ ನಾವು ಯಾವುದಾದ್ರೂ ಒಂದು ಕಿಟ್ಗಳು ಕೊಡ್ತೀವಿ ಬೇರೆ ಯಾವುದಾದ್ರೂ ಒಂದು ಸೌಲಭ್ಯಗಳು ಕೊಡ್ತೀವಿ ಅಂದರೆ ಮಾತ್ರ ಮುಗಿದು ಬಿಳ್ತಾರೆ ನಮ್ಮ ಕಾರ್ಮಿಕರು ನಮ್ಮ ಕಾರ್ಮಿಕರು ಯಾವ ಥರ ಅಂದರೆ ಯಾವ ಮಟ್ಟಕ್ಕೆ ಇದ್ದಾರೆ ಇದಾರ್ದೆ ನಮಗೆ ಸೌಲಭ್ಯತೆಗಳು ಬೇಕು ಹಕ್ಕು ಪಡೆಯೋ ಹೋರಾಟಗಳು ಬೇಕಾಗಿಲ್ಲ ಹೋರಾಟದಿಂದ ಬರುವಂಥದ್ದೇ ನಮ್ಮ ಸೌಲಭ್ಯತೆಗಳು ಅದು ನಮ್ಮ ಕಾರ್ಮಿಕರಿಗೆ ಅರ್ಥ ಆಗೋಲ್ಲ ನಮ್ಮ ಮಕ್ಕಳು ಓದ್ತಾ ಇದ್ದಾರೆ ಯಾವತ್ತಾದರೂ ಒಂದು ದಿವಸ ಆ ಶಾಲೆಯಲ್ಲಿ ಹೋಗಿ ಆ ಮಕ್ಕಳು ಓದ್ತಾ ಇದ್ದಾರಾ ಇಲ್ಲ ಏನು ಹೇಳ್ತಾ ಇದೆ ಅವನ ತಿಳಿಯಲ್ಲ ತಿಳ್ಕೊಳ್ಳೋದು ಇಲ್ಲ ನಮಗೆ ಅದು ಬೇಕಾಗೂ ಇಲ್ಲ ಎಸ್ ಎಲ್ ಸಿ ನಾನು ಮನೆ ಕಂಡಂಗೆ ಎಸ್ ಎಲ್ಸಿಗೆ ಯಾವುದೋ ಹುಡುಗ ಎಕ್ಸಾಮ್ಗೆ ಅಟೆಂಡ್ ಆಗಿಲ್ಲ ಆ ತಂದೆ ತಾಯಿ ಕೇಳೇ ಇಲ್ಲ ಅವ್ರನ್ನ ಅದೇ ಫೈಲ್ ಆಗೋದ್ರೆ ಯಾವಕ್ಕಳು ಒಂದು ಬರ್ರೆತ್ಕೊಂಡು ಬಾರಿಸ್ತಾರೆ ನಾನು ಎಷ್ಟೊಂದು ಕಷ್ಟಪಡ್ತೀನಿ ನಿಮ್ಗೆ ಅರ್ಥ ಅರ್ಥ ಅಂತ ಕೇಳ್ತಾರೆ ನಿಜ ನೀವು ಕಷ್ಟಪಡ್ತಿದ್ರ ಇಲ್ಲ ಅಂತ ಹೇಳ್ತಿಲ್ಲ ನಾನು ಆದರೆ ಆ ಎಸ್ ಎಲ್ ಸಿ ಮಗ ಹೋಗಿದ್ದಾನೆ ಇಲ್ಲ ಎಕ್ಸಾಮ್ ತಿಳ್ಕೊಳ್ಳೋದು ಯಾಕೆ ಹೋಗ್ತಾರೆ ನಮ್ಮ ಕಾರ್ಮಿಕರದೆ ತಿಳ್ಕೊಳ್ಳೋಲ್ಲ ಯಾಕಂದರೆ ನಾ ಅದೇ ವಿಷಯನ ಅವ್ರು ತಂದೆ ತಾಯಿ ನಾನು ಕೇಳಿದೆ ಇಲ್ಲಣ್ಣ ನಾವು ಬೆಳಗ್ಗೆ ಹೋಗ್ತೀವಿ ಸಂಜೆ ಬರ್ತೀವಿ ನಾವು ಎಲ್ಲಿ ತಿಳ್ಕೊಳಕ್ಕಾಗುತ್ತೆ ನೀವು ಬೆಳಗ್ಗೆ ಹೋಗ್ತಾ ಸಂಜೆ ಬರ್ತೀರ ನಿಜನೆ ಆದರೆ ಸಂಜೆ ಬಂದಾಗ ಐದು ನಿಮಿಷ ಮೊಬೈಲ್ ಕೂತ್ಕೊಂಡು ಏನಪ್ಪ ಏನು ಮಾಡ್ತಾ ಇವತ್ತು ಕೇಳಿ ನಮಗೂ ಉತ್ತರ ಕೊಡುತ್ತೆ ಭಯ ಇರುತ್ತೆ ನಾಳೆ ನಮ್ಮ ತಂದೆ ತಾಯಿ ಕೇಳ್ತಾರೆ ಅನ್ನೋದು ಕೇಳಲ್ಲ ನಮ್ಮದೇ ಒಂದು ಇದು ನಮ್ಮದೇ ಆ ಚೀಟಿ ಕಟ್ಟಬೇಕು ಅದು ಕಟ್ಟಬೇಕು ನಿಜ ನಮಗೂ ಎಪ್ಪತ್ತಕ್ಕ ಎಪ್ಪತ್ತಾರು ಸಮಸ್ಯೆ ಇಲ್ಲ ಅಂತ ನಾನು ಹೇಳ್ತಿಲ್ಲ ಆದರೆ ಆ ಮಕ್ಕಳನ್ನು ನಾವು ಅಂಗೇ ಜಾಗೃತಿ ಬೆಳೆಸಬೇಕಾಗಿರೋದು ಕರ್ತವ್ಯ ಅನ್ನೋ ಒಂದು ಭಾಗ ನಾವು ಅದನ್ನು ತಗೊಳ್ತಾ ಇಲ್ಲ ನಮ್ಮ ಕಾರ್ಮಿಕರ ಮಕ್ಕಳು ತುಂಬ ಇನ್ನು ಇದ್ದಾರೆ ನಾವು ಮಾಡೋಕೆ ನಮ್ಮ ಕಾರ್ಮಿಕರ ಮಕ್ಕಳು ಸಹ ಮಾಡ್ತಾ ಇದ್ದಾರೆ ಸೆವೆಂಟಿ ಪರ್ಸೆಂಟ್ ಇವತ್ತು ಕೊಡ್ತೀನಿ ಉದಾಹರಣೆ ಸೆವೆಂಟಿ ಪರ್ಸೆಂಟ್ ಯಾಕಪ್ಪ ಕೇಳಿದ್ರೆ ಗೊತ್ತಿಲ್ಲ ಯಾಕೆ ನಮ್ಮ ಡಿಒ ಸಾಹೇಬ ನಮ್ಮನ್ನ ಮಾತಾಡ್ತೇನೆ ನಮ್ಗೆ ತುಂಬಾ ಉತ್ತಮವಾಗಿ ಹೇಳೋದು ನಾನು ಬಂದಿರೋ ಅವಧಿಯಲ್ಲಿ ನಾನು ಇರೋವರೆಗೂ ಕಾರ್ಮಿಕರ ಮಕ್ಕಳಿಗೆ ಅನ್ಯಾಯ ಆಗ್ತಾ ನಾನು ನೋಡ್ಕೊಳ್ತೀನಿ ಹಾಗೂ ರೈತರು ಕಾರ್ಮಿಕರ ಮಕ್ಕಳಿಗೆ ಮಾತ್ರ ಕೇಳ್ತಿದ್ದೀರಾ ರೈತ ಮಕ್ಕಳಿಗೂ ಬಡ ಮಕ್ಕಳಿಗೂ ಕೂಡ ನಾನು ಅನ್ಯಾಯ ಆಗ್ತೀರಾ ಕೇಳ್ತಾರೆ ಮಾಡ್ಕೊಂಡು ಮಾಡೋ ಜವಾಬ್ದಾರಿ ನನ್ನಾಗಿರುತ್ತೆ ಆ ಜವಾಬ್ದಾರಿ ನಾನು ತಗೊಳ್ತೀನಿ ಅವ್ರಿಗೆ ನಾನು ಗಮನ ಕೊಡ್ತೀನಿ ಯಾವುದೇ ಮಕ್ಕಳಿಗೆ ತೊಂದರೆ ಆದರೆ ನಾನು ಮಾಡ್ಕೊಡ್ತೀನಿ ನಾನು ಒಂದು ಎರಡು ಮಾತಲ್ಲಿ ನಾವು ಅವರು ಹೇಳ್ಕೊಟ್ಟಿದ್ದಂತೆ ಹಾಗೂ ಮತ್ತೆ ಮಕ್ಕಳಿಗೆಲ್ಲಾದರೂ ತೊಂದರೆ ಆದರೆ ನನ್ನ ಗಮನಕ್ಕೆ ತಂದು ಅದನ್ನು ಸಾಲು ಮಾಡಿಕೊಡ್ತೀನಿ ಅಂತೂ ಅವರು ತುಂಬ ಅಚ್ಚುಕಟ್ಟಾಗಿ ಹೇಳ್ಕೊಟ್ರು ಯಾವ ಥರ ನಾವು ನಡ್ಕೋಬೇಕು ಅನ್ನೋ ಉದಾ ಉದಾಹರಣೆಯನ್ನು ಕೂಡ ಹೇಳ ತುಂಬ ಚೆನ್ನಾಗಿರುವಂಥವು ಮಾಹಿತಿ ಕೊಟ್ಟಂಥದಕ್ಕೆ ಹಾಗೆಯೇ ನಮ್ಮ ಮಕ್ಕಳನ್ನು ಹೆಂಗ್ ಬೆಳೆಸ್ಕೋಬೇಕು ನಮ್ಮ ಸಾರಿ ಕೇಳೋದು ಈ ಪ್ರೋಗ್ರಾಮ್ ಅಚ್ಚುಕಟ್ಟಾಗಿದೆ ದಿನ ಕಾಡು ವಿತರಣೆ ಮಾಡೋದು ಸೌಲಭ್ಯ ಕೊಡುವಂಥದ್ದು ಯಾವ್ಯಾವ ಥರದ್ದು ಮಾಡಿದ್ರೆ ಚೆನ್ನಾಗಿರೋದು ತುಂಬಾ ಅಚ್ಚಾಗಿರ್ತಾ ಇತ್ತು ಮಾಡಬೇಕಾಗಿತ್ತು ಆದರೆ ಕೆಲವೊಂದು ಕಾರಣ ನಮ್ಮ ಲೇಬರ್ ತಕ್ಕೂ ಬರಲಿಲ್ಲ ಅವ್ರು ಬಂದಿದ್ರೆ ಮಾಡುವುದಿತ್ತು ಈಗಲೂ ನಮ್ಮ ತಾಲೂಕು ಬಂದಿರೋಂಥದ್ದು ಎರಡು ಸಾವಿರದ ಐನೂರು ಕೃಷಿಗಳು ಸಾಕಿದಾವೆ ಆ ಸಾಕಿನ ನಮ್ಗೆ ಕೊಟ್ಟಿಲ್ಲ ಕೊಟ್ಟಿದ್ದ ಮಾಡ್ತಿದ್ವಿ ಮತ್ತೆ ಕೆಲವೊಂದು ಸೌಲಭ್ಯಗಳು ಸರ್ಕಾರದಿಂದ ಬರುತ್ತೆ ಬಂದಿಲ್ಲ ನಮ್ಮ ನಮ್ಮ ಇದಕ್ಕೆ ಬಂದಿಲ್ಲ ಅದರೊಟ್ಟಿಗೆ ನಮ್ಮ ಇಲ್ಲ ಬಂದಿಲ್ಲ ಆ ಕಚೇರಿಯಲ್ಲಿದ್ದಾವೆ ಕಾರ್ಮಿಕರ ಇಲಾಖೆ ಕಚೇರಿಯಲ್ಲೇ ಸಾಕಿಟ್ಕೊಂಡಿದ್ದಾವೆ ಒಂದೂವರೆ ತಿಂಗಳಿಂದ ಹಾಗೆಯೇ ಮತ್ತೆ ಸೌಲಭ್ಯಗಳು ಮದುವೆಗಳಾಗಬಹುದು ಇಲ್ಲ ಪೆನ್ ಪೆನ್ಷನ್ ಆಗಿರ್ಬೋದು ಇವು ಯಾವ ಇಲ್ಲ ಬಿಡುಗಡೆ ಮಾಡಿಲ್ಲ ಸುಮಾರು ಮೂರು ತಿಂಗಳಿಂದ ಪೆಂಡಿಂಗ್ ಸಿಕ್ಕಿದೆ ಸರ್ಕಾರ ನಾವೂ ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇದೇ ರೀತಿ ಈ ಸಭೆಯಲ್ಲಿ ಇನ್ನೊಂದು ವಿಷಯ ಹೇಳ್ತೀನಿ ತಮ್ಮೆಲ್ಲರಿಗೂ ನಮ್ಮ ಪತ್ರಕರ್ತರಿಗೂ ಹಾಗೂ ಮೀಡಿಯಾ ಮಿತ್ರರಿಗೂ ಹೇಳ್ತೀನಿ ಈ ತಿಂಗಳಲ್ಲಿ ಇಪ್ಪತ್ತನೇ ತಾರೀಕು ಇಡೀ ರಾಜ್ಯ ಅತ್ಯಂತ ಹೋರಾಟ ಅಂದ್ಕೊಳ್ತಾ ಇದ್ದೀವಿ ಏನಪ್ಪ ಅಂದರೆ ನಮ್ಮ ಹಕ್ಕಿಗಳ ಬಗ್ಗೆ ನಾಲ್ಕು ಕಾಯಿಲೆಗಳನ್ನು ಸರ್ಕಾರ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹಿಂಪಡಿಬೇಕು ಅನ್ನೋ ಉದ್ದೇಶ ನಮಗೆ ಆ ನಾಲ್ಕು ಕಾಯಿಲೆಗಳು ಹಿಂಪಡೆಯಬೇಕು ನಮ್ಗೆ ಅನ್ಯಾಯ ಮಾಡಬಾರ್ದು ಇವಾಗೆ ನಮ್ಮನ್ನು ಹಿಂದೆ ತುಳಿತಿದ್ದೀರಾ ಇನ್ನೂ ಹಿಂದೆ ತುಳಿಬೇಡಿ ನಮ್ಮ ಹಿಂದೆ ತುತ್ತು ತುಳಿದು ನಮ್ಮ ಮಕ್ಕಳಿಗೆ ಭವಿಷ್ಯತೆಗಳು ಹಾಳು ಮಾಡಬೇಡಿ ಅನ್ನೋ ಒಂದು ಉದಾಹರಣೆ ಕೊಟ್ಟು ನಾವು ಈಗ ಹೋರಾಟಕ್ಕೆ ಕಳೀತಾ ಇದ್ದೀವಿ ಈ ಹೋರಾಟ ಯಶಸ್ಸು ಮಾಡಬೇಕು ನಮ್ಮ ಎಲ್ಲ ಕಾರ್ಮಿಕ ವರ್ಗದವರು ಇವತ್ತು ಏನು ಬಂದಿಲ್ಲ ಇಷ್ಟು ನಾಲ್ಕು ಪರ್ಸ್ಟು ನಾಲ್ಕು ವರ್ಷ ಇಪ್ಪತ್ತನೇ ತಾರೀಕು ಬಂದು ದಯವಿಟ್ಟು ಎಲ್ಲ ಕಾರ್ಮಿಕರಿಗೂ ನಿಮ್ಮ ಹಳ್ಳಿಗಳನ್ನು ಹೇಳಿ ಅವ್ರ ಪ್ರೋತ್ಸಾಹ ಕೊಟ್ಟು ಕರ್ಕೊಂಡು ಬರಬೇಕು ಅವ್ರನ್ನ ಇಪ್ಪತ್ತನೇ ತಾರೀಕು ಅಂತ ಹೇಳಿಬಿಟ್ಟು ನನ್ನ ಹೆಚ್ಚಿನ ಈ ನಾಲ್ಕು ಮತ್ತೆ ಮತಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ನೆಲ್ವರಿಗೂ ಧನ್ಯವಾದಗಳನ್ನು ಆಶಿಸ್ತಾ ಮಾತನಾಡಿದ